ಎಲ್ರಿಗೂ ನಮಸ್ಕಾರ, ಪ್ರತಿಯೊಬ್ಬರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ನನಗೆ ತಿಳಿಸ್ಕೊಡ್ತಾ ಇದ್ದೀನಿ, ನಾಳೆ ಜುಲೈ ಎಂಟು ಈ ಹದಿನಾರು ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗುತ್ತೆ ಮತ್ತು ಟೋಟಲಾಗಿ ಹದಿನಾರು ಜಿಲ್ಲೆಗಳು ಯಾವ್ಯಾವು ಎಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ಇವತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ವಿಡಿಯೋವನ್ನು ಕೊನೆ ಅಂದರೆ ಕೊನೆ ಗಂಟ ನೋಡಿ ಸ್ನೇಹಿತರೆ. ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಇಲ್ಲಿ ಪ್ರತಿಯೊಬ್ಬರು ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು, ನಮಗೆ ಹಣ ಬರ್ತಾ ಇಲ್ಲ, ನಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬರ್ತಾ ಇಲ್ಲ, ನಮ್ಗೆ ಒಂದು ರೂಪಾಯಿ ಕೂಡ ಬರ್ತಾ ಇಲ್ಲ, ಹಾಗಾದರೆ ಎಲ್ಲೋ ಇದು ನಾವು ಅರ್ಜಿ ಹಾಕಿಲ್ವಾ, ನಾವು ಅರ್ಜಿ ಹಾಕಿದ್ದೀವಿ, ನಾವು ಅರ್ಜಿ ಹಾಕಿದ್ರು ಕೂಡ ಹಣ ಬರ್ತಾ ಇಲ್ಲ, ಏನು ಹಾಗಾದರೆ? ಇವಾಗ ನಿಮಗೆ ನೀವು ತುಂಬ ಅಂದರೆ ತುಂಬ ಜನ ಕೇಳ್ತಿರೋ ಕ್ವಶನ್ ಇದೇ ಇರುವಂಥದ್ದು, ನಾವು ಅರ್ಜಿ ಹಾಕಿದ್ದೀವಿ ಗುರು, ನಮ್ಗೆ ಹಣನೇ ಬರ್ತಾ ಇಲ್ಲ, ನಮಗೆ ನಮಗೆ ಇವಾಗ ಅರ್ಜಿ ಹಾಕಿದ್ದೀವಿ, ಹಾಗಾದರೆ ಯಾಕೆ ನಮ್ಮ ಸರ್ಕಾರ ಹಣ ಹಾಕ್ತಾ ಇಲ್ಲ? ಸ್ನೇಹಿತರೆ, ಇಲ್ಲಿ ಈ ಕ್ವಶನ್ಗೆ ಒಂದು ಹೊಸ ಒಂದು ಆನ್ಸರ್ ಕೊಟ್ಟಿರುವಂಥದ್ದು ಸರ್ಕಾರ. ಮತ್ತು ಇಲ್ಲಿ ನಿಮಗೆ ಭರ್ಜರಿಯಾದ ಒಂದು ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು, ಮತ್ತು ನಿಮಗೆ ಇಲ್ಲಿ ಎರಡು ರೂಲ್ಸ್ಗಳನ್ನು ಹಾಕಿರುವಂಥದ್ದು, ಮತ್ತು ನೀವು ಈ ಒಂದು ರೂಲ್ಸನ್ನು ಫಾಲೋ ಮಾಡಿದರೆ ಪಕ್ಕಾ ನಿಮಗೆ ಹಣ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಯಾವ ರೂಲ್ಸ್ ಅಂತ ಮೊದಲಿಗೆ ತಿಳ್ಕೊಂಡು ಬರೋಣ ಸ್ನೇಹಿತರೆ. ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿಯೊಬ್ಬರು ಕೇಳ್ತಿರುವಂಥ ಕ್ವಶನ್ ಇದೇ ಇರುವಂಥದ್ದು, ಹಾಗಾದರೆ ನಮ್ಗೆ ಹಣ ಬರುತ್ತಾ ಬರಲ್ವಾ, ಇದನ್ನು ಫಸ್ಟ್ ತಿಳಿಸ್ಕೊಡಿ, ಆಮೇಲೆ ನೀವು ಮತ್ತುಳಿದನ್ನು ಹೇಳಿ ಅಂತ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಾನು ನಿಮಗೆ ಫಸ್ಟಿಗೇನೆ ಟಾಪಿಕ್ಗೆ ಬಂದುಬಿಡ್ತೀನಿ. ಇಲ್ಲಿ ನೀವು ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ, ನಮಗೆ ಹಣ ಎಲ್ಲಿ ಹೋಯಿತು? ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಏನಾಗ್ತಾ ಇದೆಯಪ್ಪ ಅಂತಂದರೆ, ಇಲ್ಲಿ ಮಿನಿಮಮ್ ಆಗಿ ಇಲ್ಲಿ ಮ್ಯಾಕ್ಸಿಮಮ್ ಜನರಿಗೆ ಏನಾಗ್ತಾ ಇದೆಯಪ್ಪ ಅಂತಂದರೆ, ಇಲ್ಲಿ ನೀವು ಮಾಡ್ತಿರುವಂಥ ತಪ್ಪಿಂದ ನಿಮಗೆ ಹಣ ಹೋಲ್ಡ್ ಆಗ್ತಾ ಇದೆ. ಹೋಲ್ಡ್ ಅಂತಂದರೆ ನಿಮ್ದು ಇವಾಗ ಹಣ ಬರುತ್ತಂತ ಇಟ್ಕೊಳ್ಳಿ, ನಿಮ್ಗೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಹಣ, ಹನ್ನೊಂದನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಹಣ ಇವಾಗ ಬರುತ್ತಂತ ಇಟ್ಕೊಳ್ಳಿ. ಬಂದಿದೆ, ನಿಮ್ಮ ಒಂದು ಅಕೌಂಟಿಗೆ ಬಂದಿದೆ. ನಿಮ್ಮೊಂದು ಅಕೌಂಟಿಗೆ ಬಂದಾಗ ನಿಮಗೆ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ, ನಿಮ್ಮ ಒಂದು ಅಕೌಂಟಲ್ಲಿ ನಿಮಗೆ ಹಣ ಮಧ್ಯದಲ್ಲೇ ಹೋಲ್ಡ್ ಆಗಿಬಿಡುತ್ತೆ. ಅಂತಂದರೆ ನಿಮ್ಮ ಹಣ ಮಧ್ಯದಲ್ಲೇ ನಿಂತು ಹೋಗುತ್ತೆ. ಆವಾಗ ನಿಮ್ಗೆ ಏನಾಗುತ್ತಪ್ಪ ಅಂತಂದರೆ ಬಿಗ್ ಪ್ರಾಬ್ಲಮ್ ಆಗುವಂಥದ್ದು ಇಲ್ಲಿ ನಿಮಗೆ ಇಲ್ಲಿ ಈ ಒಂದು ಈ ಒಂದು ಸ್ಟೆಪ್ಪನ್ನು ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ, ಅಂತಂದರೆ ಈ ಒಂದು ಸ್ಟೆಪ್ಪನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡ್ತೀರಾ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಿಮಗೆ ಎಲ್ಲೂ ಕೂಡ ಹಣ ಮಿಸ್ ಆಗೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಈ ಇಷ್ಟು ಒಂದು ಪ್ರ ನೀವು ಯಾವ ಒಂದು ಪ್ರಾಬ್ಲಮ್ ಮಾಡ್ತಾ ಇದ್ದೀರಾ ನಾನು ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಪ್ರಾಬ್ಲಮ್ ಮಾಡ್ತಾ ಇರುವಂಥದ್ದು ಯಾವುದಪ್ಪ ಅಂತಂದರೆ, ನಿಮ್ಮ ಒಂದು ನೀವು ಏನು ಅಕ್ನಾಲೆಜ್ಮೆಂಟ್ ಅಂತಂದರೆ ನಿಮ್ಮ ಒಂದು ನೀವು ಗೃಹಲಕ್ಷ್ಮಿ ಯೋಜನೆಗೆ ಹಣ ಇವಾಗ ಬರಲಿಕ್ಕೆ ಒಂದು ಅರ್ಜಿ ಹಾಕ್ತಿರಲ್ಲ, ಆವಾಗ ನೀವು ಮಿಸ್ ಮಾಡ್ತಾ ಇದ್ದೀರಾ. ಅಲ್ಲಿ ನೀವು ಅಡ್ರೆಸ್ಸನ್ನು ನೀವು ಕರೆಕ್ಟಾಗಿ ಕೊಡಬೇಕು. ನೀವು ಅಡ್ರೆಸ್ಸನ್ನು ಕರೆಕ್ಟಾಗಿ ಕೊಡ್ತೀರಾ ಅಂತಂದರೆ ಪ್ರತಿಯೊಬ್ರಿಗೂ ಕೂಡ ನಿಮಗೆ ಹಣ ಬರುತ್ತೆ. ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವಾಗ ನೀವು ಅಲ್ಲಿ ಅಡ್ರೆಸ್ಸನ್ನು ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡಲ್ಲಿ, ಪಾನ್ ಕಾರ್ಡಲ್ಲಿ ಯಾವ ಅಡ್ರೆಸ್ ಇದೆ ಸೇಮ್ ಟು ಸೇಮ್ ಅದೇ ಅಡ್ರೆಸ್ಸನ್ನು ಕೊಡಬೇಕು. ಇಲ್ಲಂತಂದರೆ ಒಂದು ರೂಪಾಯಿ ಹಣ ಕೂಡ ಬರೋದಿಲ್ಲ ಸ್ನೇಹಿತರೆ. ಅದಾದಮೇಲೆ ನಿಮಗೆ ಅದಾದಮೇಲೆ ಇಲ್ಲಿ ನಿಮ್ಮ ಒಂದು ನೇಮ್, ನಿಮ್ಮ ನಿಮ್ಮ ಒಂದು ನೇಮ್ ಇಲ್ಲಿ ತುಂಬ ಒಂದು ಮಹತ್ವವನ್ನು ವಹಿಸುತ್ತೆ. ಯಾಕಪ್ಪ ಅಂತಂದರೆ ಸರ್ಕಾರಕ್ಕೆ ನಿಮಗೆ ಇವಾಗ ಎರಡು ಸಾವಿರ ರೂಪಾಯಿ ಹಣ ನೀವು ಇಲ್ಲಿ ಏನು ನಿಮಗೆ ಇಲ್ಲಿ ಹಾಂ ಏನು ಫೈಂಡ್ ಔಟ್ ಮಾಡಿ ನಿಮಗೆ ಹಾಕಬೇಕಂತಂದ್ರೆ ಸರ್ಕಾರಕ್ಕೆ ಇಲ್ಲಿ ನಿಮಗೆ ತುಂಬ ಅಂದರೆ ತುಂಬ ಒಂದು ಮಹತ್ವವನ್ನು ವಹಿಸುತ್ತೆ. ನೀವು ಇದನ್ನು ತಿಳ್ಕೊಳ್ಬೇಕು ಮೊದಲಿಗೆ. ನೀವು ಏನಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ತುಂಬ ಅಂದರೆ ತುಂಬ ಜನ ಕಮೆಂಟ್ ಹಾಕ್ತಾ ಇದ್ದೀರಾ, ಆದರೆ ನಾನು ಹೇಳುವಂಥ ಸ್ಟೆಪ್ಸನ್ನು ಯಾರು ಕೂಡ ಫಾಲೋ ಮಾಡ್ತಾ ಇಲ್ಲ. ಸ್ನೇಹಿತರೆ, ನೀವು ನೀವು ಖಂಡಿತವಾಗಿಯೂ ನಿಮಗೆ ಹಣ ಬರಬೇಕಂತಂದರೆ ನಾನು ಹೇಳುವಂಥ ಸ್ಟೆಪ್ಸನ್ನು ಫಾಲೋ ಮಾಡಲೇಬೇಕು. ಸ್ನೇಹಿತರೆ, ಇಲ್ಲಿ ನೀವು ಏನು ಮಾಡ್ತಾಯಿದ್ದೀರಪ್ಪ ಅಂತಂದರೆ ನಿಮ್ಮ ಒಂದು ನೇಮ್ ನೇಮನ್ನು ನೀವು ನಿಮ್ಮ Aadhaar card, PAN card, ration ಕಾರ್ಡಲ್ಲಿ ಯಾವ ರೀತಿ ನೇಮ್ ಇದೆ ಅದನ್ನು ಚೇಂಜ್ ಮಾಡಿ ಕೊಡ್ತಾಯಿದ್ದೀರಾ. ಇವಾಗ ನಿಮ್ಮದು ಒಂದು ಅಟ್ರ ಎಕ್ಸಾಕ್ಟಾಗಿ ಒಂದು ನೇಮ್ ಇದೆ ಅಂತ ಇಟ್ಕೊಳ್ಳಿ, ಅಲ್ಲಿ ಆ ಮೂರು ಡಾಕ್ಯುಮೆಂಟ್ಸ್ಗಳಲ್ಲಿ ಒಂದು ಹೆಸರಿರುವಂಥದ್ದು. ನೀವು ಮಾತ್ರ ನೀವು ಇಲ್ಲಿ ಈ ಏನು ಅಕ್ನಾಲಜ್ಮೆಂಟ್ ಲೆಟರ್ ಏನು ಇವಾಗ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸ್ತೀರಲ್ಲ ಅದರಲ್ಲಿ ಬೇರೆ ಕೊಡ್ತೀರಾ, ಅಲ್ಲಿ ಮಿಸ್ ಮ್ಯಾಚ್ ಆಗುವಂಥದ್ದು. ನಿಮಗೆ ಸಿಂಪಲ್, ನೀವು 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 ಅದನ್ನು ಎಕ್ಸ್ಪೆಕ್ಟೇ ಮಾಡಿರಲ್ಲ, ನಿಮಗೆ ಸಿಂಪಲ್ ಅದು ಅಷ್ಟೇ. ನಿಮಗೆ ಏನಾಗುತ್ತಪ್ಪ ಅಂತಂದರೆ ನೀವು ಅಲ್ಲಿ ನಿಮಗೆ ಕರೆಕ್ಟಾಗಿ ನೀವು ಅಲ್ಲಿ ಕೊಟ್ಟರೆ ಅಂತಂದರೆ ಆ ಮೂರು ಡಾಕ್ಯುಮೆಂಟ್ಸ್ಗಳಲ್ಲಿ ಯಾವ್ಯಾವ ಹೆಸರಿದೆ ಅಂತಂದರೆ ನಿಮ್ಮದು ಯಾ ಆ ಮೂರು ಡಾಕ್ಯುಮೆಂಟ್ಸ್ಗಳಲ್ಲಿ ಏನೇನು ಹೆಸರಿದೆ ಅದನ್ನು ಕರೆಕ್ಟಾಗಿ ಕೊಟ್ಟರೆ ಸಾಕು, ಮುಗೀತಲ್ಲೇ, ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ. ಹಾಗಾಗಿ ಹೇಳ್ತಾ ಇರುವಂಥದ್ದು ಪ್ರತಿ ಒಬ್ಬರು ಕೂಡ ಈ ಒಂದು ಮಿಸ್ಟೇಕನ್ನು ಯಾರೂ ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಈ ಒಂದು ಎರಡು ಮಿಸ್ಟೇಕನ್ನು ಮಾಡ್ತೀರಾ ಅಂತಂದ್ರೆ ಒಂದು ರೂಪಾಯಿ ಹಣ ಕೂಡ ಬರೋದಿಲ್ಲ ಸ್ನೇಹಿತರೆ, ಇದು ಫಿಕ್ಸ್. ಯಾಕಪ್ಪ ಅಂತಂದರೆ ನಿಮ್ಗೆ ಹಣ ಬರಬೇಕಂತಂದರೆ ಅದೇ ಮೇಯ್ನ್ ಆಗಿರುವಂಥದ್ದು. ಅಡ್ರೆಸ್ ನೇಮನ್ನು ಪರ್ಫೆಕ್ಟಾಗಿ ಎಲ್ಲರೂ ಕೂಡ ಇಟ್ಕೊಂಡಿರಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಡ್ರೆಸ್ಸನ್ನು ನೀವು ಈ ರೀತಿ ಕರೆಕ್ಟಾಗಿ ಇಟ್ಕೊಂಡಿರ್ತೀರ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಇಲ್ಲಿ ಹಣ ಬರುವಂಥದ್ದು ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಅದಾದಮೇಲೆ ಇವಾಗ ಎರಡು ಹೊಸ ರೂಲ್ಸನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದೀನಿ ಸ್ನೇಹಿತರೆ. ಹಾಗಾದರೆ ಯಾವ ರೂಲ್ಸ್ ಅಂತ ಇವತ್ತೊಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಮೊದಲನೇ ರೂಲ್ಸ್ ಬಂದುಬಿಟ್ಟು ನಿಮಗೆ ಇನ್ಮೇಲೆ A P L B P L Antyodaya card ನಿಮ್ಮ ಹತ್ರ ಇರುತ್ತೆ. ಮೂರು ಕಾರ್ಡ್ ಮೂರು ಕಾರ್ಡ್ದಾರರು ನನ್ನೊಂದು ವಿಡಿಯೋನ ನೋಡ್ತೀರಾ. ಇಲ್ಲಿ ಏನಾಗ್ತಿದೆಯಪ್ಪ ಅಂತಂದರೆ ಇಲ್ಲಿ ಇವಾಗ ಚೇಂಜ್ ಮಾಡಲಿಕ್ಕೆ ಹೊರಟಿರುವಂಥದ್ದು, ಇನ್ನು ಚೇಂಜ್ ಮಾಡಿಲ್ಲ, ಯಾರು ಕೂಡ ಗಾಬರಿ ಆಗಬೇಡಿ. ಮೂರು ಏನು ಇವಾಗ ಮೂರು ಏನು ಬಿ ಪಿ ಎಲ್ ಕಾರ್ಡ್ ಇರುವವರು ನಿಮಗೆ A P L B P L Antyodaya card ಇರುತ್ತೆ ನಿಮ್ಮ ಹತ್ರ, ಮೂರು ಜನ ಹತ್ರ, ಮೂರು ಒಂದು ಕೆಟಗರಿ ಅವರ ಹತ್ರ. ಇಲ್ಲಿ ಆ ಒಂದು ಮೂರು ಕೆಟಗರಿಯಲ್ಲಿ ಎ ಪಿ ಎಲ್ ಕಾರ್ಡ್ ಅವರಿಗೆ ಹಣ ಸಿಗೋದಿಲ್ಲ ಇನ್ಮೇಲೆ, B P L Antyodaya card ಅವರಿಗೆ ಮಾತ್ರ ನಿಮಗೆ ಹಣ ಸಿಗುತ್ತಂತೆ ಸ್ನೇಹಿತರೆ. ಇದೊಂದು ಬ್ಯಾಡ್ ನ್ಯೂಸ್ ಕೊಟ್ಟಿರುವಂಥದ್ದು ಸರ್ಕಾರ. ಇಲ್ಲಿ ಬ್ಯಾಡ್ ಬ್ಯಾಡ್ ಅಂದರೆ ಬ್ಯಾಡ್ ನ್ಯೂಸ್ ಕೊಟ್ಟಿರುವಂಥದ್ದು. ಯಾಕಪ್ಪ ಅಂತಂದರೆ ಇಲ್ಲಿ ಹಾಗಾದರೆ ಎ ಪಿ ಎಲ್ ಕಾರ್ಡ್ ಅವರಿಗೆ ಹಣ ಸಿಗೋದಿಲ್ವಾ? ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ನಿಮಗೆ. ಹಾಗಾಗಿ ಹೇಳ್ತಿರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಸ್ನೇಹಿತರೆ. ಹಾಗಾಗಿ ಹೇಳ್ತಿರುವಂಥ ಪ್ರತಿಯೊಬ್ಬರು ನೋಡಿ ನೋಡಿ ಅಂತ. ಅದಾದಮೇಲೆ ನಿಮಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ, ಹಾಗಾದರೆ ಇನ್ಮೇಲೆ ನಮಗೆ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗುತ್ತಾ? ಅದು ಇಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವಾಗ ಇರುತ್ತೆ ಆ ಎಲ್ಲ ಅಂತಂದರೆ ಕಾಂಗ್ರೆಸ್ ಸರ್ಕಾರ ಯಾವ ಅವಧಿವರೆಗೆ ಇರುತ್ತೆ? ಇವಾಗ ಕರ್ನಾಟಕದಲ್ಲಿ ಐದು ವರ್ಷ ಇರುತ್ತೆ ಅಂತ ಹೇಳಿರುವಂಥದ್ದು, ಇವಾಗ ಆಲ್ಮೋಸ್ಟ್ ಒಂದು ವರ್ಷ ಆಗಿರುವಂಥದ್ದು ಬಂದು ನಿಮಗೆ ಇನ್ನೂ ನಾಲ್ಕು ವರ್ಷ ಕೂಡ ಇರುವಂಥದ್ದು. ನಿಮಗೆ ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಹಣ ಬರುತ್ತೆ ಸ್ನೇಹಿತರೆ. ಎಲ್ಲೂ ಕೂಡ ಏನು ಕೂಡ ವರಿ ಮಾಡ್ಕೊಳ್ಬೇಡಿ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಿಮಗೆ ಹಣ ಬರುತ್ತೆ ಸ್ನೇಹಿತರೆ. ಅದಾದಮೇಲೆ ನಿಮಗೆ ಇಲ್ಲಿ ಎರಡು ಎರಡು ಸಾವಿರ ರೂಪಾಯಿ ಹಣ ಯಾಕೆ ನಿಮಗೆ ಹಣ ಬರ್ತಾ ಇಲ್ಲ ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಎರಡನೇ ರೂಲ್ಸನ್ನು ಏನಪ್ಪ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎರಡನೇ ರೂಲ್ಸ್ ಬಂದುಬಿಟ್ಟು ನಿಮಗೆ ಇಲ್ಲಿ ನಿಮ್ಮ ಒಂದು ಆಧಾರ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇದನ್ನು ನೀವು ತಿಳ್ಕೊಳ್ಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಈ ಒಂದು ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ಆಧಾರ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಯಾರೆಲ್ಲ ನಿಮ್ಮ ಹತ್ರ ಇದ್ದು ಹತ್ತು ವರ್ಷಗಳಾಗಿದೆ ಅಂತಂದರೆ, ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ನಿಮ್ಮ ಹತ್ರ ಇದ್ದು ಹತ್ತು ವರ್ಷ ಆಗಿದೆ, ಆ ಒಂದು ಆಧಾರ್ ಕಾರ್ಡನ್ನು ರೇಷನ್ ಕಾರ್ಡನ್ನು ಪ್ರತಿಯೊಬ್ಬರು ಕೂಡ ಚೇಂಜ್ ಮಾಡ್ಕೊಳ್ಬೇಕು, ಅಪ್ಡೇಟ್ ಮಾಡಿಸ್ಲೇಬೇಕು. ಇಲ್ಲ ಅಂತಂದರೆ ಒಂದು ರೂಪಾಯಿ ಹಣ ಕೂಡ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಹೇಳ್ತಿರುವಂಥದ್ದು ನಿಮ್ಮ ಒಂದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಪ್ರತಿಯೊಬ್ಬರು ಕೂಡ ಚೇಂಜ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ತಿಳ್ಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ಒಂದೊಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಯಾವ ಜಿಲ್ಲೆಗಳಿಗೆ ಬರುತ್ತೆ ತಿಳ್ಕೊಂಬರೋಣ ಸ್ನೇಹಿತರೆ. ಒಟ್ಟು ಹದಿನಾರು ಜಿಲ್ಲೆಗಳಿಗೆ ನಿಮಗೆ ಇಲ್ಲಿ ಹಣ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ ಮೊದಲನೇ ಜಿಲ್ಲೆ ಬಂದ್ಬಿಟ್ಟು ಹಾವೇರಿ, ಕೋಲಾರ, ಕೊಪ್ಪಳ, ಬೀದರ್, ಕಲಬುರ್ಗಿ, ಚಿತ್ರದುರ್ಗ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬಳ್ಳಾರಿ, ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮಂಡ್ಯ, ಬೆಳಗಾವಿ. ಟೋಟಲ್ ಆಗಿ ಹದಿನಾರು ಜಿಲ್ಲೆಗಳಿಗೆ ಹಣ ಬರುವಂಥದ್ದು ಸ್ನೇಹಿತರೆ. ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ಹಣ ಮಿಸ್ ಆಗೋದಿಲ್ಲ ಸ್ನೇಹಿತರೆ. ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ಹಣ ಬಂದೇ ಬರುತ್ತೆ. ನೀವು ಕರೆಕ್ಟಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸನ್ನೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ ಪ್ರತಿ ಒಬ್ರಿಗೂ ಕೂಡ ನಿಮ್ಮೊಂದು ಡಾಕ್ಯುಮೆಂಟ್ಸ್ ಮೇಯ್ನಾಗಿ ಕರೆಕ್ಟ್ ಇರಬೇಕು. ಇಲ್ಲ ಅಂತಂದ್ರೆ ಒಂದು ರೂಪಾಯಿ ಹಣ ಬರೋದಿಲ್ಲ ಸ್ನೇಹಿತರೆ. ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬರುತ್ತೆ, ಎಲ್ಲೂ ಕೂಡ ಹಣ ಮಿಸ್ ಆಗೋದಿಲ್ಲ ಅಂತ ಹೇಳ್ತಾ ಗೈಸ್ ಇವತ್ತೊಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಈ ಒಂದು ವಿಡಿಯೋದಿಂದ ಕೇವಲ ಒಂದು ಐದು ಸಾವಿರ ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು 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 ಪ್ರತಿಯೊಬ್ಬರು ಕೂಡ ನೀವು ಲೈಕ್ ಮಾಡಿ ವಿಡಿಯೋ ನೋಡಿ ಸ್ನೇಹಿತರೆ. ಮತ್ತು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲೆ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.